Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು you versus them. ನಿಮ್ಮ ಭಾವನೆ ಏನು ಹಾಗೂ ನಿಮ್ಮ ಪಾರ್ಟ್ನರ್ ಭಾವನೆ ಏನು ಅಂತ ಚೆಕ್ ಮಾಡೋಣ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಪರ್ಸನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸ್ಆ್ಯಪ್ ಮಾಡಿ ಗೈಸ್. ಸಾರಿ. ಮತ್ತೆ ಈ ವಿಡಿಯೋ ಎಲ್ಲಾನು ಯಾರಿಗೆ ರೆಸೊನೇಟ್ ಆಗುತ್ತೆ, ನಿಮ್ಮ ಸಿಚುವೇಶನ್ಗೆ ಏನ್ ರೆಸೊನೇಟ್ ಆಗ್ತಿದೆಯೋ ಅದನ್ನ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಅದನ್ನ ಬಿಟ್ಬಿಡಿ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನಗೆ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಮತ್ತೆ ಅವರ ಪರ್ಸನ್ ಫೀಲಿಂಗ್ಸ್ ಏನು ಇಲ್ಲಿ ಅವ್ರ ರಿಲೇಶನ್ಶಿಪ್ ಅಲ್ಲಿ ಅಂತ ತಿಳಿಸ್ಕೊಡಿ. ನನ್ನ ವ್ಯೂವರ್ಸ್ ಮತ್ತೆ ಅವರ ಪರ್ಸನ್ ಭಾವನೆಗಳೇನು ಅವ್ರ ರಿಲೇಶನ್ಶಿಪ್ ಅಲ್ಲಿ, ಏನ್ ಸಿಚುವೇಶನ್ ಅಲ್ಲಿ ಇದ್ದಾರೆ, ಏನ್ ನಡೀತಿದೆ ಅವರಿಬ್ರು ಮಧ್ಯದಲ್ಲಿ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಇದು ನಿಮ್ ಫೀಲಿಂಗ್ಸ್, ಇದು ನಿಮ್ ಪರ್ಸನ್ ಫೀಲಿಂಗ್ಸ್. ನಿಮ್ ಫೀಲಿಂಗ್ಸ್ ರೆಸೊನೇಟ್ ಆದ್ರೆ ಮಾತ್ರ ನಿಮ್ ಪರ್ಸನ್ ಫೀಲಿಂಗ್ಸ್ ಸಹ ಇಲ್ಲಿ ರೆಸೊನೇಟ್ ಆಗುತ್ತೆ, ಓಕೆನಾ? ಇಲ್ಲಿ ಇದು ಒಂದು ಪಾಸ್ಟ್ ಲೈಫ್ ಇಂದ ಬಂದಿರೋ ಕನೆಕ್ಷನ್ ಇದು. ನೀವು ಇಲ್ಲಿ ವೇಟ್ ಮಾಡ್ತಿದ್ದೀರಾ ನಿಮ್ ಪರ್ಸನ್ಗೆ, ಅವರು ಒಂದು ಕಮಿಟ್ಮೆಂಟ್ ಕೊಡ್ಬೇಕು, ಮ್ಯಾರೇಜ್ ಅಥವಾ ಶಾರ್ಟ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಟೈಮ್ ಅನ್ನೋದು ಕೊಡ್ತಿಲ್ಲ ಅವರು. ಅಂದ್ರೆ ನೀವು ಅವ್ರ ಕಡೆಯಿಂದ ಒಂದ್ ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದಿದೆ ನಿಮಗೆ, ನೀವು ಅದಕ್ಕೆ ವೇಟ್ ಮಾಡ್ತಿದ್ದೀರಾ. ಬಟ್ ಇಲ್ಲಿ ಫ್ಯಾಮಿಲಿ, ನಿಮ್ ಫ್ಯಾಮಿಲಿಗೆ ಈ ರಿಲೇಶನ್ಶಿಪ್ ಅನ್ನೋದು ಗೊತ್ತಿಲ್ಲ. ಸೊ ನೀವು ಸ್ಟಿಲ್ ಅದನ್ನ ಮೇಂಟೈನ್ ಮಾಡ್ತಿದ್ದೀರಾ ಗೊತ್ತಿಲ್ದಿರೋ ಹಾಗೆ. ನಿಮಗೆ ನಿಮ್ ಫ್ಯಾಮಿಲಿ ಅಂದ್ರೆ ತುಂಬಾ ಭಯ ಇದೆ ಇಲ್ಲಿ. ಅಂಡ್ ಅದ್ರ ಜೊತೆಲಿ ಈಗ ನಿಮ್ ಪರ್ಸನ್ ಕಡೆಯಿಂದ ನೀವು ಹರ್ಟ್ ಆಗಿದ್ದೀರಾ, because ಅವ್ರು ಇನ್ನೂ ನನ್ಗೆ ಕಮಿಟ್ಮೆಂಟ್ ಕೊಡ್ತಿಲ್ಲ, ಅವರೆಲ್ಸು ಏನು ಆಕ್ಷನ್ ಇಲ್ಲ, ನಾನು ವೇಟ್ ಮಾಡ್ತಾನೆ ಇದ್ದೀನಿ, ಈ ಪರ್ಸನ್ಗೋಸ್ಕರ ನಾನು ವೇಟ್ ಮಾಡ್ತಾನೆ ಇದ್ದೀನಿ. ಆಲ್ಮೋಸ್ಟ್ ಇದು ಒಂದು 10 ಮಂತ್ಸ್ ಇಂದ ನೀವು ವೇಟಿಂಗ್ ಪೀರಿಯಡ್ ಅಲ್ಲಿ ಇದ್ದೀರಾ ಅಂತ ಅನ್ಸ್ತಿದೆ ಇಲ್ಲಿ. ಒಂದ್ 10 ಮಂತ್ಸ್ ಇಂದ ಯಾವಾಗ ಬೇಕಾದ್ರೂ ಆಗಿರ್ಬೋದು. ನೀವು ವೇಟಿಂಗ್ ಪೀರಿಯಡ್ ಅಲ್ಲಿ ಇದ್ದೀರಾ, ನಿಮ್ ಪರ್ಸನ್ ಕಮಿಟ್ಮೆಂಟ್ ಕೊಡ್ತಾರಾ ಏನು ಅಂತ ನೀವು ವೇಟ್ ಮಾಡ್ತಿದ್ದೀರಾ ಇಲ್ಲಿ. ಅವರು ಆಕ್ಷನ್ ತಗೋಬೇಕು, ಇದು ಪಾಸ್ಟ್ ಲೈಫ್ ಕನೆಕ್ಷನ್ ಇದು, ಅಥವಾ ಕಾರ್ಮಿಕ್ ರಿಲೇಶನ್ಶಿಪ್ ಸಹ ಆಗಿರುತ್ತೆ. ಬಟ್ ಇದು ಪಾಸ್ಟ್ ಲೈಫ್ ಇಂದ ಬಂದಿರೋ ಕನೆಕ್ಷನ್ ಇದು. ಅಂಡ್ ಇಲ್ಲಿ ನಿಮ್ ಪರ್ಸನ್ ನೋಡಿದ್ರೆ ಹಾರ್ಡ್ ವರ್ಕ್ ಜೊತೆಲಿ ಬ್ಯುಸಿ, ಅವ್ರ ವರ್ಕ್ ಅಲ್ಲಿ ಅವರು ಬ್ಯುಸಿ ಇದ್ದಾರೆ. ಅಂಡ್ ಅವರು ತುಂಬಾ ಸಲ ಯೋಚನೆ ಮಾಡ್ತಾ ಇದ್ದಾರೆ, ನಿಮಗೆ ಕಮಿಟ್ಮೆಂಟ್ ಅನ್ನೋದು ಕೊಡ್ಬೇಕು, ಆದಷ್ಟು ಬೇಗ ಮದ್ವೆ ಆಗ್ಬಿಡ್ಬೇಕು. ಆಲ್ಮೋಸ್ಟ್ ಅವ್ರು ನೀವು ಕೇಳ್ದಾಗೆಲ್ಲ ಇನ್ನೊಂದ್ ಸ್ವಲ್ಪ ದಿನ, ಇನ್ನೊಂದ್ ತಿಂಗಳು, ಇನ್ನೊಂದ್ 4 ತಿಂಗಳು, ಇಲ್ಲ ಒಂದು ಡೇಟ್ ಫಿಕ್ಸ್ ಮಾಡೋದಾಗ್ಲಿ, ಇಲ್ಲ ಈ ಮಂತ್ ಅಲ್ಲಿ ಆಗ್ಬಿಡುತ್ತೆ, ಆಗ್ಬಿಡೋಣ. ಅವರು ಮನಿ ವೈಸ್ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಇಲ್ಲಿ ನಿಮ್ ಪರ್ಸನ್. ಅದ್ರಲ್ಲಿ ಗ್ರೋತ್ ಆಗ್ಬಿಟ್ರೆ ಬೇಗ ಕಮಿಟ್ಮೆಂಟ್ ನಿಮ್ಗೂ ಕೊಟ್ಬಿಡ್ಬೋದು, ಲೈಫ್ ಅನ್ನೋದು ಚೆನ್ನಾಗಿರುತ್ತೆ ಅಂತ ವೇಟ್ ಮಾಡ್ತಾ ಇದ್ದಾರೆ ನಿಮ್ ಪರ್ಸನ್. ಓಕೆನಾ? ಆ ಪರ್ಸನ್ ಸ್ವಲ್ಪ ಅಥಾರಿಟಿ ಲೀಡರ್ ತರ, ಒಂದು ಪೊಲಿಟಿಷಿಯನ್ ಇರ್ಬೋದು, ಅಥವಾ ಅವ್ರ ಕೈ ಕೆಳಗಡೆನೆ ಸ್ವಲ್ಪ ಜನ ವರ್ಕರ್ಸ್ ಇರ್ಬೋದು, ಅವ್ರನ್ನೆಲ್ಲ ಅವ್ರು ಮೇಂಟೈನ್ ಮಾಡ್ತಿದ್ದಾರೆ. ಈಗ ಸಡನ್ ಆಗಿ ಅಲ್ಲೂ ಕಮ್ಮಿ ಮಾಡಕ್ಕಾಗೋದಿಲ್ಲ. ಸೊ ಓನ್ಲಿ ನಿಮ್ಮನ್ನ ವೇಟಿಂಗ್ ಪೀರಿಯಡ್ ಅಲ್ಲಿ ಇಟ್ಟಿದ್ದಾರೆ ಆ ಪರ್ಸನ್. ನಿಮ್ಮನ್ನ ಮದ್ವೆ ಆಗ್ಬೇಕು, ನಿಮ್ಗೆ ಕಮಿಟ್ಮೆಂಟ್ ಕೊಡ್ಬೇಕು, ಇದನ್ನ ಬ್ಯಾಲೆನ್ಸ್ ತರ್ಬೇಕು ಅಂತ ಅವರು ಸಹ ವೇಟ್ ಮಾಡ್ತಿದ್ದಾರೆ. ನಾನು ಯಾವಾಗ ಡಿಸೈಡ್ ಮಾಡ್ತೀನಿ ಇದನ್ನೆಲ್ಲ ಅಂತ ಅವರು ವೇಟ್ ಮಾಡ್ತಿದ್ದಾರೆ. ಓಕೆನಾ? ಕ್ಲಾರಿಫೈ ಮಾಡೋಣ cards. Universe, please clarify the cards. See, again waiting. ನೀವು ವೇಟ್ ಮಾಡ್ತಾನೇ ಇದ್ದೀರಾ. ನಿಮ್ಗೆ ವೇಟ್ ಮಾಡಿ ಮಾಡಿ ಈಗೋ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅವ್ರ ಮೇಲೆ ಒಂದು ಕೋಪ ಬರ್ತಿದೆ. ಸಿ ಅಗೇನ್, ಇದು ಕಾರ್ಮಿಕ್ ಆದ್ರೂ ಆಗಿರ್ಬೋದು, ಅಥವಾ ಇದು ಪಾಸ್ಟ್ ಲೈಫ್ ಇಂದ ಬಂದಿರೋ ಕನೆಕ್ಷನ್ ಇದು. ಓಕೆನಾ? ಸಿ, ಸಕ್ಸಸ್ ಆಗುತ್ತೆ ಇದು. ಆ ಪರ್ಸನ್ ಈಗ ವರ್ಕಲ್ಲಿ ಬ್ಯುಸಿ ಇದ್ಕೊಂಡು ಹೆಲ್ಪ್ಲೆಸ್ ಫೀಲ್ ಆಗ್ತಿದ್ದಾರೆ, ಸ್ವಲ್ಪ ಟೆನ್ಷನ್ ಇದೆ. ಆದಷ್ಟು ಬೇಗ ಇದನ್ನೆಲ್ಲ ಎಂಡ್ ಮಾಡ್ಬೇಕು, ಜಗಳ ಆಗಿದ್ರೆ ರೀಯೂನಿಯನ್ ಮಾಡ್ಬೇಕು, ಅಥವಾ ಒಂದು ಕಮಿಟ್ಮೆಂಟ್ ಕೊಟ್ಟು ಸೆಲೆಬ್ರೇಷನ್ಸ್ ಅನ್ನೋದು ಮಾಡ್ಬೇಕು ಅಂತ ವೇಟ್ ಮಾಡ್ತಿದ್ದಾರೆ ಆ ಪರ್ಸನ್. ನೀವು ವೇಟ್ ಮಾಡಿ ಮಾಡಿ ನಿಮ್ಗೆ ತುಂಬಾ ಕೋಪ ಬರ್ತಾ ಇದೆ ನಿಮ್ ಪರ್ಸನ್ ಮೇಲೆ.
ಅಂಡ್ ನೀವು ಈ ವೆಯ್ಟ್ ಮಾಡೋದಕ್ಕೂ ಸಹ ಸ್ಟಕ್ ಆಗಿದ್ದೀರಾ. ಇನ್ನೊಂದು ನಿಮ್ ಪರ್ಸನ್ನ ನೀವ್ ಏನ್ ಅನ್ಕೊಳ್ತಿದ್ದೀರಾ ಅಂದ್ರೆ, ಇವ್ರು ಬೇಕಾಗಿ ಏನೋ ಮಾಡ್ತಿದ್ದಾರೆ, ನನ್ನನ್ ಬೇಕಾಗಿ ಇವ್ರು ವೆಯ್ಟ್ ಮಾಡಿಸ್ತಿದ್ದಾರೆ ಅಂತ ನೀವ್ ಅನ್ಕೊಂಡಿದ್ದೀರಾ. ಬಟ್ ಅಲ್ಲಿ ನೋಡಿದ್ರೆ ಆ ಪರ್ಸನ್ ಅವ್ರ ವರ್ಕ್ ಅಲ್ಲಿ ಜಗ್ಲಿಂಗ್ ಮಾಡ್ತಿದ್ದಾರೆ. ಅರ್ನಿಂಗ್ಸ್ ಅನ್ನೋದೆಲ್ಲ ಮಾಡ್ಕೊಂಡ್ಬಿಟ್ರೆ ಲೈಫ್ ಚೆನ್ನಾಗಿರುತ್ತೆ, ಆಗ ನಿಮ್ಗೆ ಫುಲ್ಲಿ ಅವ್ರ ಟೈಮ್ನೆಲ್ಲ ನಿಮ್ಗೆ ಕೊಡ್ಬೋದು. ಈಗ ನಿಮ್ಗೇನೋ ಟೈಮ್ ಕೊಡಕ್ ಬರ್ತಾರೆ, ಆ ಕಡೆ ಅವರು ಕೆರಿಯರ್ ನೋಡ್ಬೇಕು, ಅಲ್ಲಿ ವರ್ಕರ್ಸ್ನ ನೋಡ್ಬೇಕು, ಆ ರೀತಿ ಎಲ್ಲ ಯೋಚನೆ ಮಾಡ್ತಾ ಇದಾರೆ ಅವರು. ಇಲ್ಲಿ ನೀವು ನೋಡಿದ್ರೆ ಸ್ಟಕ್ ಆಗಿದ್ದೀರಾ, ವೇಟಿಂಗ್ ಅಲ್ಲೂ ಸ್ಟಕ್ ಆಗಿದ್ದೀರಾ, ಕೋಪ ಮಾಡ್ಕೊಂಡಿದ್ದೀರಾ, ಆ ಪರ್ಸನ್ನ ಸಹ ಬೈಕೊಳ್ತಿದ್ದೀರಾ. ನಿಮ್ಗೂ ಅವ್ರನ್ನ ಬಿಟ್ಟಿರಕ್ಕಾಗಲ್ಲ, ಅವ್ರು ಯಾವಾಗ ಟೈಮ್ ಕೊಡ್ತಾರೆ ಅಂತ. ಬಟ್ ಇದು ಆದಷ್ಟು ಬೇಗ ಸಕ್ಸಸ್ ಆಗುತ್ತೆ, ನಿಮ್ಗೆ ಕಮಿಟ್ಮೆಂಟ್ ಖಂಡಿತ ಕೊಡ್ತಾರೆ. ಇಲ್ಲಿ ನಿಮ್ ಪರ್ಸನ್ ವಿಚಾರಕ್ಕೆ ಬಂದ್ರೆ ಅವ್ರ ಭಾವನೆ ಏನಂತಂದ್ರೆ, ನೀವು ಬೈಕೊಳ್ಳೋದೆಲ್ಲ ನೋಡಿದ್ರೆ ಅವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ, ನಾನು ಏನೋ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅವರಿಗೆ ಗಿಲ್ಟ್ ಫೀಲ್ ಆಗ್ತಾ ಇದೆ. Because ಆ ಪರ್ಸನ್ ಜೆನ್ಯೂನ್ ಇದ್ದಾರೆ, ನೀವು ಬೇಕು ಅವರಿಗೆ, ಅವ್ರ ಆಕ್ಷನ್ ತಗೋಬೇಕು ಅಂತಾನೆ ಇಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಅಂಡ್ ಅದ್ರ ಜೊತೆಲಿ ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ತಿದ್ದಾರೆ, ನಾನು ಏನು ಮಾಡಕ್ ಆಗ್ತಿಲ್ಲ, ಏನಾದ್ರೂ ಮಾಡ್ಬೇಕು ಇದಕ್ಕೆ, ಆದಷ್ಟು ಬೇಗ ಇದನ್ನ ಎಂಡ್ ಮಾಡಿ ನ್ಯೂ ಬಿಗಿನಿಂಗ್ ಅಂತ ಮಾಡ್ಬೇಕು, ಒಂದು ಸೆಲೆಬ್ರೇಷನ್ ಅನ್ನೋದು ಮಾಡ್ಬೇಕು. ಸೆಲೆಬ್ರೇಷನ್ ಅನ್ನೋ ಸೆನ್ಸ್ ಎಂಗೇಜ್ಮೆಂಟ್, ಅವ್ರ ಮದ್ವೆ ಆಗ್ಬಿಡೋದು, ಆ ರೀತಿ ಮಾಡ್ಬೇಕು. ಯಾಕಂತಂದ್ರೆ ಅವರಿಗೆ ಅರ್ಥ ಇದೆ, ಅರ್ಥ ಆಗ್ತಿದೆ. Because ಅವ್ರು ನೀವು ಕೇಳಕ್ ಬಂದಾಗ ನೀವು ಟೈಮ್ ಕೊಡಿ ಅಂತ ಹೇಳಿ ಇನ್ ಸ್ವಲ್ಪ ದಿನ, ಒಂದ್ ಕಮಿಟ್ಮೆಂಟ್ ಕೇಳ್ದಾಗ ಇನ್ ಸ್ವಲ್ಪ ದಿನ, ಇವಾಗ ಆಗ ಅಂತ ಅವರೆಲ್ಲ ನಿಮ್ಮನ್ನ ಹೇಳಿ ಇದ್ ಮಾಡ್ತಿದ್ದಾರೆ. ಸೊ ಈಗ ಸದ್ಯಕ್ಕೆ ಅವರು ಹೆಲ್ಪ್ಲೆಸ್ ಫೀಲ್ ಮಾಡ್ತಿದ್ದಾರೆ, ನಾನು ಏನು ಮಾಡಕ್ ಆಗ್ತಿಲ್ವಲ್ಲ, ಟೈಮ್ ಕೊಡಕ್ ಆಗ್ತಿಲ್ವಲ್ಲ, ತುಂಬಾ ಜಗ್ಲಿಂಗ್ ಆಗ್ಬಿಟ್ಟಿದೆ, ನಾನು ಯಾವ ಕಡೆ ನೋಡ್ಲಿ ಯಾವ ಕಡೆ ಬಿಡ್ಲಿ, ಆದಷ್ಟು ಬೇಗ ನಾನು ಇದನ್ನ ಎಂಡ್ ಮಾಡ್ಬೇಕು, ನ್ಯೂ ಬಿಗಿನಿಂಗ್ ಮಾಡ್ಬೇಕು, ಸೆಲೆಬ್ರೇಷನ್ಸ್ ಅನ್ನೋದು ಮಾಡ್ಬೇಕು. ಸೆಲೆಬ್ರೇಷನ್ಸ್ ಅಂದ್ರೆ ಆಬ್ವಿಯಸ್ಲಿ ಮದ್ವೆ, ಎಂಗೇಜ್ಮೆಂಟ್, ಅಥವಾ ನಿಮ್ ಬರ್ಡೇ ಏನಾದ್ರೂ ಬರ್ತಿರ್ಬೋದು, ಅಥವಾ ಅವ್ರ ಬರ್ಡೇ ಬರ್ತಿರ್ಬೋದು, ನಿಮ್ಮನ್ನ ಕರ್ಕೊಂಡು ಎಲ್ಲಾದ್ರೂ ಹೋಗ್ಬೇಕು, ಅವ್ರ ನಿಮ್ ಬರ್ಡೇಗೆ ಸರ್ಪ್ರೈಸ್ ಏನಾದ್ರೂ ಮಾಡ್ಬೇಕು ಅಂತ ತುಂಬಾ ವೆಯ್ಟ್ ಮಾಡ್ತಿದ್ದಾರೆ ಇಲ್ಲಿ ನಿಮ್ ಪರ್ಸನ್. ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ ಕಾರ್ಡ್ಸ್. ಸಿ, ನೀವು ವೆಯ್ಟ್ ಮಾಡಿ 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 ನಿಮ್ಗೆ ಹರ್ಟ್ ಆಗ್ಬಿಟ್ಟಿದೆ. ಯಾವಾಗ ಅವ್ರು ಓಪನ್ ಅಪ್ ಆಗ್ತಾರೆ, ಯಾವಾಗ ಅವ್ರ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ತಾರೆ ಅಂತ ಅನ್ಸುತ್ತೆ, ಕೋಪ ಬರುತ್ತೆ ನಿಮ್ಗೆ.
ನೀವು ಇದನ್ನ ಗ್ರೋತ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಿದ್ದೀರಾ. ಸಿ, ಇಲ್ಲಿ 10 10 10 ಅನ್ನೋ ನಂಬರ್ 3 ಸರಿ ಬಂದಿದೆ. ಇದು ಆದಷ್ಟು ಬೇಗ ಎಂಡ್ ಆಗುತ್ತೆ. ನೀವು ಏನ್ ವೆಯ್ಟ್ ಮಾಡ್ತಿದ್ದೀರಾ, ಇದು ಆದಷ್ಟು ಬೇಗ ಎಂಡ್ ಆಗಿ ಏನೋ ಒಂದು ಕರ್ಮ. ಇದು ನಾನು ಹೇಳದ್ನಲ್ಲ ಪಾಸ್ಟ್ ಲೈಫ್ ಕನೆಕ್ಷನ್ ಅಂತ ಅಂದ್ಬಿಟ್ಟು, ಇಲ್ಲಿ ನಿಮ್ದು ಅಷ್ಟೇ, ನಿಮ್ ಪರ್ಸನ್ದು ಅಷ್ಟೇ, ಅಥವಾ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ನಿಮ್ ಕರ್ಮ. ನನ್ನ ವ್ಯೂವರ್ಸ್ ಯಾರು ನೋಡ್ತಿದ್ದೀರಾ, ನಿಮ್ ಕರ್ಮ ಅನ್ನೋದು ಇಲ್ಲಿ ಎಂಡ್ ಆಗ್ತಿದೆ. Because ಇಲ್ಲಿ 3 times karmic, sorry, wheel of fortune card ಬಂದಿದೆ ಇಲ್ಲಿ. ಸಮಥಿಂಗ್ ಎಂಡಿಂಗ್, ನಿಮ್ ಕರ್ಮ ಏನೋ ಇಲ್ಲಿ ಎಂಡ್ ಆಗ್ತಿದೆ. ಇನ್ನ ನಿಮ್ ಒಳ್ಳೆ ಟೈಮ್ ಅನ್ನೋದು, ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಿದೆ ಇಲ್ಲಿ. ಸೊ ನಾನು ತೋರಿಸ್ತೀನಿ. ಸಿ ನೋಡಿ, ವೀಲ್ ಆಫ್ ಫಾರ್ಚೂನ್, ನಿಮ್ ಕರ್ಮ ಅನ್ನೋದು ಇಲ್ಲಿ ಎಂಡ್ ಆಗ್ತಿದೆ. ಓಕೆನಾ? ನೀವೇನ್ ತಲೆ ಕೆಡ್ಸ್ಕೋಬೇಡಿ. ನಿಮ್ಗೆ ತುಂಬಾ ಕೋಪ ಬಂದಿದೆ, ನಿಮ್ ಈಗೋನು ಸ್ಟಾರ್ಟ್ ಆಗಿದೆ ನಿಮ್ಗೆ. Because ಈ ಪರ್ಸನ್ ಟೈಮ್ ಕೊಡ್ತಾ ಇಲ್ಲ, ಟೈಮ್ ಕೊಡ್ತಾ ಇಲ್ಲ ಅಂತ. ಇಲ್ಲಿ ನಿಮ್ ಕರ್ಮ ಅನ್ನೋದು ಎಂಡ್ ಆಗ್ತಾ ಇದೆ. ನಿಮ್ ಲೈಫಲ್ಲಿ ನೀವ್ ಏನ್ ಆಗ್ಬೇಕು ಅಂತಿದೆ ಅದೆಲ್ಲ ಫುಲ್ಫಿಲ್ ಆಗ್ತಿದೆ. ಕೆಲವು ನಿಮ್ ಡ್ರೀಮ್ಸ್ ಎಲ್ಲ ನಿಜ ಆಗ್ತಿದೆ ಇಲ್ಲಿ. ನೀವು ವೇಟ್ ಮಾಡ್ತಿದ್ದೀರಾ, ಕರ್ಮ ಅನ್ನೋದು ಎಂಡ್ ಆಗ್ತಿದೆ. ಅಂಡ್ ನೀವು ಈ ರಿಲೇಶನ್ಶಿಪ್ಗೆ ನೀವು ವೇಟ್ ಮಾಡ್ತಿದ್ದೀರಲ್ಲ, ಆ ಪರ್ಸನ್ ತುಂಬಾ ಜೆನ್ಯೂನ್ ಇದ್ದಾರೆ. ಅವರಿಗೂ ಈಗ ಅವ್ರ ಭಾವನೆಗಳನ್ನ ಹಿಡಿದಿಟ್ಕೊಂಡಿದ್ದಾರೆ ಆ ಪರ್ಸನ್. ಅವ್ರು ಹೇಳಕ್ ಆಗ್ತಿಲ್ಲ, ಏನ್ ಮಾಡೋದು, ಈ ಕೆಲ್ಸ ಈ ರೀತಿ ಇದೆ. ಬಟ್ ನೀವು ಅರ್ಥ ಮಾಡ್ಕೊಳ್ತೀರಾ, ಬಟ್ ವೇಟ್ ಮಾಡ್ತೀರಾ, ನಿಮ್ ಕೋಪ ಬರುತ್ತೆ, ಈಗೋ ಸ್ಟಾರ್ಟ್ ಆಗುತ್ತೆ. ಆ ಪರ್ಸನ್ ಅಷ್ಟೇ ವೇಟ್ ಮಾಡ್ತಿದ್ದಾರೆ. ಎಷ್ಟು ಮೆಚೂರಿಟಿ ಆಗಿದೆ. ಬಟ್ ನೀವು ಸ್ವಲ್ಪ, ನನ್ನ ವ್ಯೂವರ್ಸ್ ಯಾರು ನೋಡ್ತಿದ್ದೀರಾ, ಆ ಪರ್ಸನ್ ಖಂಡಿತ ಬಂದೇ ಬರ್ತಾರೆ, ಆಕ್ಷನ್ ತಗೊಂಡೇ ತಗೊಳ್ತಾರೆ ಇಲ್ಲಿ. ಅವ್ರ ಭಾವನೆಗಳನ್ನಷ್ಟೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿಲ್ಲ, ಬಟ್ ಅವರು ಅದನ್ನ ಸರ್ಪ್ರೈಸ್ ಮಾಡ್ಕೊಂಡು ವೇಟ್ ಮಾಡ್ತಿದ್ದಾರೆ. ಅವರಿಗೂ ನಾನು ಹೇಳ್ತಿದ್ದಾರೆ, ನನಗೂ ಇಲ್ಲಿ ಹರ್ಟ್ ಆಗಿದೆ, ಸ್ವಲ್ಪ ದಿನ ನಾನು ಖಂಡಿತ ಬರ್ತೀನಿ, ಇದಕ್ಕೆಲ್ಲ ಎಂಡ್ ಮಾಡಿ ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಮಾಡೋಣ. ಅಂಡ್ ನಿಮ್ಗೆ ಒಂದೊಂದ್ಸಲ ಅನ್ನಿಸ್ಬಿಡುತ್ತೆ, ಇವ್ರು ಯಾರ ಜೊತೆಲಾದ್ರೂ ಇದಾರೇನೋ, ಇವ್ರ ಲೈಫಲ್ಲಿ ಇನ್ ಯಾರಾದ್ರೂ ಬಂದ್ಬಿಟ್ಟಿದಾರೇನೋ ಅಂತೆಲ್ಲ ನಿಮ್ಗೆ ಅನ್ನಿಸುತ್ತೆ. ಸೊ ಆ ಪರ್ಸನ್ಗೆ ಆ ಫೀಲಿಂಗ್ಸ್ ಅನ್ನೋದಿದೆ, ಇವ್ರೆಲ್ಲಿ ತಪ್ಪು ತಿಳ್ಕೊಬಿಡ್ತಾರೆ ನನ್ನ ಬಗ್ಗೆ, ಬಟ್ ನಾನು ಆ ರೀತಿ ಇಲ್ಲ, ನನ್ನ ಲೈಫಲ್ಲಿ ಇವ್ರೊಬ್ರಿಗೇನೆ ಆದ್ಯತೆ ನಾನು ಕೊಡಕ್ ಸಾಧ್ಯ ಅಂತ ಆ ಪರ್ಸನ್ ಸಹ ವೇಟ್ ಮಾಡ್ತಿದ್ದಾರೆ ನಿಮ್ಗೋಸ್ಕರ. ನಾನು ಆದಷ್ಟು ಬೇಗ ಆಕ್ಷನ್ ತಗೋಬೇಕು, ಇದನ್ನೆಲ್ಲ ಎಂಡ್ ಮಾಡಿ ನ್ಯೂ ಬಿಗಿನಿಂಗ್ ಅನ್ನೋದು ಮಾಡ್ಬೇಕು ಅಂತ ನಿಮ್ ಪರ್ಸನ್ ವೇಟ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ರೀಡಿಂಗ್. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಪ್ಲೀಸ್ ಗೈಡೆನ್ಸ್ ಕೊಡಿ ಈ ರೀಡಿಂಗ್ಗೆ.
ನೀವು ಖುಷಿ ಪಡಿ, ಏನೋ ನಿಮ್ ಕರ್ಮ, ಪಾಸ್ಟ್ ಲೈಫ್ ಕರ್ಮ ಅನ್ನೋದು ಈ ಲೈಫಲ್ಲಿ ಎಂಡ್ ಆಗ್ತಿದೆ, ನ್ಯೂ ಬಿಗಿನಿಂಗ್ ಅಂತ ಆಗ್ತಿದೆ. ನಿಮ್ ಪರ್ಸನ್ ತುಂಬಾ ಜೆನ್ಯೂನ್ ಇದ್ದಾರೆ ಇಲ್ಲಿ. ಇಲ್ಲಿ ನೀವು ತುಂಬಾ ಲಕ್ಕಿ ಪರ್ಸನ್. ನಿಮಗ್ ಭಯ ಪಟ್ಕೊಂಡು ನಿಮಗ್ ವೇಟ್ ಮಾಡೋ ಅಂತ ಪರ್ಸನ್ ಇದ್ದಾರಲ್ಲ, so see again something end, something new beginning ಅನ್ನೋದು ಸ್ಟಾರ್ಟ್ ಆಗ್ತಿದೆ ಇಲ್ಲಿ. Again genuine. ಈಗ ನೀವು ವೆಯ್ಟ್ ಮಾಡ್ತಿದ್ದೀರಲ್ಲ, ಆ ಪರ್ಸನ್ ಕಡೆಯಿಂದ ಕಪ್ ಆಫ್ ಫೀಲಿಂಗ್ಸ್ ಎಕ್ಸ್ಪ್ರೆಸ್ ಮಾಡ್ತಾರೆ ಆ ಫೀಲಿಂಗ್ಸ್ನ ನಿಮ್ಮ ಪರ್ಸನ್. ಅವ್ರು ಹೇಳ್ತಾರೆ, ಇಷ್ಟು ಇಷ್ಟು ಕಷ್ಟ ಆಗ್ತಿತ್ತು, ನಂಗೆ ನೀನ್ ಬೇಕು ಅಂತಿತ್ತು, ಬಟ್ ನಂಗೆ ತೋರ್ಸ್ಕೊಳಕ್ ಆಗ್ತಿರ್ಲಿಲ್ಲ, ಆ ಸಿಚುವೇಶನ್ ಈ ರೀತಿ ಇತ್ತು, because hard work, earn ಮಾಡಲೇಬೇಕು, ಚೆನ್ನಾಗಿ ನೋಡ್ಕೊಬೇಕು ಅಂತಂದ್ರೆ ಅರ್ನ್ ಮಾಡಲೇಬೇಕು, ಆದಷ್ಟು ಬೇಗ ಇದಕ್ಕೆಲ್ಲ ಎಂಡ್ ಮಾಡಿ ನ್ಯೂ ಬಿಗಿನಿಂಗ್ ಮಾಡಬೇಕು ಅಂತ ತುಂಬಾ ವೆಯ್ಟ್ ಮಾಡ್ತಿದ್ದೆ ನಾನು. ಆ್ಯಂಡ್ ಆ ಪರ್ಸನ್ ತುಂಬಾ ಜೆನ್ಯೂನ್ ಇದ್ದಾರೆ. ಇದು ಎಲ್ರಿಗೂ ಅನ್ವಯಿಸೋದಿಲ್ಲ, ಯಾರಿಗೆ ಅನ್ವಯಿಸುತ್ತೆ? ನಿಮ್ಮ ಸಿಚುವೇಶನ್ ನಿಮಗೆ ರೆಸೊನೇಟ್ ಆದ್ರೆ ಆ ಪರ್ಸನ್ದು ಸಹ ನಿಮಗೆ ರೆಸೊನೇಟ್ ಆಗುತ್ತೆ, ಓಕೆನಾ? ಇದು ಯಾರು ಜೊತೆಲಿದ್ದೀರಾ ಬಟ್ ಶಾರ್ಟ್ ಡಿಸ್ಟೆನ್ಸ್ ಮತ್ತೆ ಲೆಸ್ ಕಾಂಟ್ಯಾಕ್ಟ್, ಅಂದ್ರೆ ಬ್ಯುಸಿಯಿಂದ ಲೆಸ್ ಕಾಂಟ್ಯಾಕ್ಟ್ ಆಗಿರೋದು, ಸ್ವಲ್ಪ ಟೈಮ್ ಕೊಡಕ್ ಆಗ್ದಿಲ್ದಿರ ಇಲ್ಲ, ಯಾರ ಜೊತೆಲಿದ್ದೀರಾ ಅವ್ರಿಗೆ ಈ ರೀಡಿಂಗ್ ಇದು. ಆರ್ ಎಲ್ಸ್ ಹಸ್ಬೆಂಡ್ ಆ್ಯಂಡ್ wife ಸಹ ಆಗಿರ್ಬೋದು, because ಅವರು ಬ್ಯುಸಿ ಇರ್ತಾರೆ ಹಸ್ಬೆಂಡು, ಇವರು ವೆಯ್ಟ್ ಮಾಡ್ತಿರ್ತಾರೆ, ಯಾವಾಗ ನನಗೆ ಟೈಮ್ ಕೊಡ್ತಾರೆ ಇವರು ಅಂತೆಲ್ಲ ವೈಫು ಸಹ ಇಲ್ಲಿ ವೆಯ್ಟ್ ಮಾಡ್ತಿರ್ತಾರೆ. ಆ ರೀತಿ ಇರೋ ಅಂಥವ್ರಿಗೆ ಇದು ರೀಡಿಂಗ್ ಇದು, ಓಕೆನಾ? ಅವ್ರು ಹೇಳ್ತಾರೆ, ನಂಗೆ ನೀನು ಆ ಟೈಮಲ್ಲಿ ಬೇಕಾಗಿತ್ತು, ಬಟ್ ಎಕ್ಸ್ಪ್ರೆಸ್ ಮಾಡೋಕೆ ಆಗ್ತಿರ್ಲಿಲ್ಲ, ಬಟ್ ನಾನು ಎಲ್ಲೂ ಹೋಗಿಲ್ಲ, ನಿನ್ಗೋಸ್ಕರನೇ ಇದ್ದೆ. ಆದಷ್ಟು ಬೇಗ ಸೆಲೆಬ್ರೇಷನ್ಸ್, ಮ್ಯಾರೇಜ್, ಎಂಗೇಜ್ಮೆಂಟ್ ಅನ್ನೋದೆಲ್ಲ ಆಗೋ ಚಾನ್ಸಸ್ ತುಂಬಾ ಇದೆ ಈ ರಿಲೇಶನ್ಶಿಪ್ಪಲ್ಲಿ ಯಾರಿದ್ದೀರಾ ಇವರಿಗೆ. ಆ್ಯಂಡ್ ನಿಮ್ ಗುಡ್ ನ್ಯೂಸ್ ಏನು ಅಂತಂದ್ರೆ, ನಿಮ್ಮ ಪಾಸ್ಟ್ ಲೈಫಿಂದ ನೀವೇನು ಕ್ಯಾರಿ ಮಾಡ್ಕೊಂಡ್ ಬಂದಿದ್ರಿ ಆ ಕರ್ಮ ಅನ್ನೋದು, ಅಲ್ಲಿ ಮಾಡಿರೋ ಕರ್ಮ ಅನ್ನೋದು ಎಂಡ್ ಆಗ್ತಿದೆ ಇಲ್ಲಿ. ಸೊ ಒಂದು ನ್ಯೂ ಬಿಗಿನಿಂಗ್, ನಿಮ್ಮ ಲೈಫ್ಗೂ ನ್ಯೂ ಬಿಗಿನಿಂಗ್, ನಿಮ್ಮ ರಿಲೇಶನ್ಶಿಪ್ಪಲ್ಲೂ ನ್ಯೂ ಬಿಗಿನಿಂಗ್, ಟೋಟಲಿ ನಿಮ್ಮ ಲೈಫಲ್ಲೇ ಒಂದು ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಿದೆ ಇಲ್ಲಿ, ಓಕೆನಾ? ನೀವು ಧೈರ್ಯ ಕೆಟ್ಬಿಡಿ, ನೀವು ವೆಯ್ಟ್ ಮಾಡ್ತಿದ್ದೀರಾ ಅಲ್ಲಿವರೆಗೂ ನಿಮ್ಮ ಲೈಫ್ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡಿ. ಪರ್ಸನ್ ಬಂದೇ ಬರ್ತಾರೆ, ನಿಮ್ಮ ಪರ್ಸನ್ ತುಂಬಾ ಜೆನ್ಯೂನ್ ಇದ್ದಾರೆ. ಆದಷ್ಟು ಬೇಗ ಇದು ಎಂಡ್ ಆಗುತ್ತೆ, ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ.
ನಿಮ್ಮ ಲೈಫಲ್ಲೂ ನೀವು ಇಷ್ಟು ದಿನ ಏನು ಮಿಸ್ ಮಾಡ್ಕೊಳ್ತಿದ್ರಿ ಅದು ಒಂದು ಫುಲ್ಫಿಲ್ ಆಗುತ್ತೆ, ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ ಗೈಸ್, ಈ ರೀಡಿಂಗ್ ಇಷ್ಟೇ. ನಿಮಗೇನಾದರೂ ನನ್ನ ರೀಡಿಂಗ್ಸ್ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಸಾರಿ ರಿಪೀಟ್ ಆಯಿತು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಪರ್ಸ್ನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತಂದರೆ ಆ ನಂಬರ್ಗೆ WhatsApp ಮಾಡಿ ಗೈಸ್. Thank you, bye.